ಯಜಮಾನ ಸೀರಿಯಲ್ಲಿನ ಮುಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. jansi ಅಡುಗೆ ಮನೆಗೆ ಬಂದು ಕಿಚನ್ ಹೇಗಿರುತ್ತಾ ಅಂತ ನೋಡ್ತಾ ಇದ್ದ. jansi, ಓ ಅಡುಗೆ ಹೆಂಗೆ ಮಾಡೋದು, ಓ ಇದು ಟೊಮೊಟೊ ಪಿಜ್ಜಾ ಮೇಲೆ ಹಾಕಿರ್ತಾರಲ್ಲ, ಫ್ರೆಂಚ್ ಫ್ರೈ ಮಾಡ್ತಾರಲ್ಲ ಅದಿದು ಪೊಟ್ಯಾಟೊ, ಮೇ ಬಿ ಆನಿಯನ್ ಅನ್ಸುತ್ತೆ. ಇದೆಲ್ಲ ಏನು ಬೇವಿನ ಸೊಪ್ಪನ್ನ ಅಡುಗೆ ಮನೇಲಿ ಇಟ್ಟಿದ್ದಾರೆ. ಅಯ್ಯೋ ಇದೆಲ್ಲ ಏನು ಅಂತ ನೋಡ್ತಾ ಇದ್ದಾಗ, ಅಯ್ಯೋ ಇದೇನಿದು ಇಷ್ಟೊಂದು ಥರ ತರಕಾರಿ ಇದೆ, ಯಾವ್ದು ಏನು ಮಾಡೋದು ಇದರಲ್ಲಿ, ಅಯ್ಯೋ ಅಮ್ಮ ನೀ ಇಲ್ಲಿ ನೋಡಿ, ಇಲ್ಲಿ ಸಂಪತ್ ಕುಮಾರ್ ಸರ್ ಫೋನ್ ಮಾಡ್ತಾ ಇದ್ದಾರೆ, ಆ ಸ್ಪೀಕರ್ಗೆ ಹಾಕು. ಹಾಂ ಮಿಥುನ್, ನಾನು ಕೇಳಿದ ವಿಷಯ ನಿಜನೇನಪ್ಪ? ಯಾವ ವಿಷಯ ಮಾತಾಡ್ತಾ ಇದ್ದೀರಾ ಅಂಕಲ್? ಹಾಂ ಅದೇ ಅನಿತಾ ಮದುವೆ ನಿಂತೋಗಿದ್ದ ವಿಷಯ. ಹೌದು ಅಂಕಲ್, ನಿಜ. ವಿಷಯ ಕೇಳಿ ನನ್ನ ಮನಸ್ಸಿಗೆ ತುಂಬ ಬೇಜಾರಾಯಿತು. ಇಂಥ ಪರಿಸ್ಥಿತಿಯಲ್ಲಿ ತಂದೆ ತಾಯಿ ಪರಿಸ್ಥಿತಿ ಹೇಗಿರುತ್ತೆ, ಅನಿತಾ ಪರಿಸ್ಥಿತಿ ಹೇಗಿರುತ್ತೆ ಅನ್ನೋದು ನನಗೆ ಅರ್ಥ ಆಗುತ್ತಪ್ಪ. ಅಲ್ಲಪ್ಪ ಮಿಥುನ್, ಹುಡುಗನ್ನ ಪೂರ್ವಾಪರ ವಿಚಾರಿಸದೆ ಈ ಮದುವೆಗೆ ಹೇಗಪ್ಪ ಒಪ್ಕೊಂಡ್ರಿ? ಸಮಸ್ಯೆಗಳು ಒಂಥರ ಸೊಳ್ಳೆಗಳಿದ್ದಾಗೆ. ಆದರೆ ಒಂದು ಮಾತು ಹೇಳ್ತೀನಿ, ಈಗೇನೇನಾಗಿದೆಯೋ ಅದೆಲ್ಲ ಒಳ್ಳೇದಕ್ಕೆ ಅಂದ್ಕೊಳ್ಳಪ್ಪ ಮಿಥುನ್. ಏನು ಹೇಳ್ತಾ ಇದ್ದೀರಾ ಅಂಕಲ್? ನೋಡು ಮಿಥುನ್, ಮದುವೆ ಮುಂಚೆನೇ ಹುಡುಗ ಹೇಗೆ ಅನ್ನೋದು ಗೊತ್ತಾಯ್ತಲ್ವಾ? ಒಂದು ವೇಳೆ ಮದುವೆ ಆದಮೇಲೆ ಅನಿತಾ ಗಂಡನ ಮನೆಗೆ ಹೋದ್ಮೇಲೆ ಗೊತ್ತಾಗಿದ್ರೆ ಅವಳ ಬಾಳು ನರ್ಕ ಆಗ್ತಾ ಇತ್ತು. ಹುಡುಗ ಏನನ್ನೋದು ಮೊದಲೇ ಗೊತ್ತಾಯ್ತಲ್ಲ, ಅದಕ್ಕೆ ದೇವರಿಗೊಂದು thanks ಹೇಳು. ಎಲ್ಲ ಸ್ವಲ್ಪ ತಿಳಿಯಾಗ್ಲಪ್ಪ, ನಾನೇ ನೇರವಾಗಿ ಮನೆಗೆ ಬಂದು ಮಾತಾಡ್ಬಿಟ್ಟು ಬರ್ತೀನಿ. jansi, ಯಾವುದರಿಂದ ಏನು ಮಾಡ್ಬೇಕು ನನಗೊಂದು ಗೊತ್ತಾಗ್ತಿಲ್ಲ, ಏನಪ್ಪ ಮಾಡೋದು? ಅದಕ್ಕೆ ಏನು ಮಾಡ್ತಾ ಇದ್ದೀರಾ? ಗೊತ್ತಿಲ್ದಲೇ ಇರೋ ಕೆಲಸನ ಗೊತ್ತಿದೆ ಅಂತ ಹೇಳೋದ್ರಿಂದ ಏನೆಲ್ಲ ತೊಂದರೆ ಬರುತ್ತೆ ಅಂತ ಯೋಚನೆ ಮಾಡ್ತಿದ್ದೀನಿ ಸಂಗೀತ. ಅಂದರೆ ನಿಮ್ಗೆ ಅಡುಗೆ ಮಾಡೋಕ್ಕೆ ಬರಲ್ವಾ ಅದಕ್ಕೆ? ಹ್ಞೂ ಅಯ್ಯೋ ಸಂಗೀತ, ಅಟ್ಲೀಸ್ಟ್ ಏನು ಬರುತ್ತೋ ಅದನ್ನಾದರೂ ಮಾಡಿ. jansi, ಏನೇನೂ ಬರಲ್ಲ ಸಂಗೀತ. jansi, ಸ್ಟವ್ ಹಚ್ಚೋದಿರಲಿ, ಹಚ್ಚೋದನ್ನು ಕೂಡ ನಾನು ಯಾವತ್ತೂ ನೋಡಿಲ್ಲ. ನನ್ನ ಲೈಫಲ್ಲೇ ಕಿಚನ್ ಕಡೆಗೆ ಹೋಗಿದ್ದೇ ಇಲ್ಲ. ಈಗ ಅಡುಗೆ ಹೇಗೆ ಮಾಡಲಿ ಸಂಗೀತ? ನೀವು ಮಾಡಲೇಬೇಕದ್ಕೆ, ನೀವು ಅಡುಗೆ ಚೆನ್ನಾಗಿ ಮಾಡಲೇಬೇಕು. ಯಾಕೆ ಅಂದರೆ ನಿಮ್ಮನ್ನು ಓಡಿಸೋದಕ್ಕೆ ಕೊಟ್ಟಿರೋ ಟಾಸ್ಕ್ ಇದು. ನೀವು ಇದರಲ್ಲೇನಾದರೂ ಸೋತ್ರೆ ನಮ್ಮ ಮನೆಯವ್ರಿಗೆ ಓಡಿಸೋದಕ್ಕೆ ತುಂಬ ಸುಲಭ ಆಗಿಬಿಡುತ್ತೆ. ಅಯ್ಯಯ್ಯೋ, ಇವಾಗ ನಾನೇನು ಮಾಡಲಿ? ಸಂಗೀತ, ನೀನು ನನಗೆ ಹೆಲ್ಪ್ ಮಾಡ್ತೀಯಾ? ಅಯ್ಯೋ ಅದಕ್ಕೆ ಯಾರೂ ಸಹಾಯ ಮಾಡಬಾರ್ದು ಅಂತ ಕಂಡೀಷನ್ ಬೇರೆ ಹಾಕಿದ್ದಾರಲ್ಲ. jansi, ಅವ್ರಿಗೆ ಗೊತ್ತಿಲ್ದಂಗೆ ಏನಾದರೂ ಹೆಲ್ಪ್ ಮಾಡು ಸಂಗೀತ ಪ್ಲೀಸ್. ಎದುರುಗಡೆ ನಿಂತ್ಕೊಂಡು ಹೆಲ್ಪ್ ಮಾಡೋಕ್ಕಾಗೋದಿಲ್ಲ ಅದಕ್ಕೆ, ಸಾಧ್ಯ ಆದರೆ ಬ್ಲೂಟೂತ್ ಹಾಕೊಂಡು ಹೆಲ್ಪ್ ಮಾಡ್ತೀನಿ. ಆದರೆ ಬೇಸಿಕ್ನ ಯೂಟ್ಯೂಬ್ ನೋಡ್ಕೊಂಡೇ ರೆಡಿ ಮಾಡ್ಬೇಕು ಅದಕ್ಕೆ. ಇಲ್ಲಿ ತರಕಾರಿಗಳೆಲ್ಲ ಅಂದಾಗ ಪಲ್ಲವಿ, ಏ ಸಂಗೀತ, ನೀನೇನು ಮಾಡ್ತಾ ಇದೀಯಾ ಇಲ್ಲಿ? ಅದು ಅಕ್ಕ ಪಲ್ಲ ಅದಕ್ಕೆ ಮೆನು ಏನೇನು ಇರಬೇಕು ಅಂತ ಕೇಳ್ತಾ ಇದ್ರು. ಆಗ ಪಲ್ಲವಿ, ಅದನ್ನು ಹೇಳೋದಕ್ಕೆ ನಾನು ಬಂದಿದ್ದೀನಲ್ಲ ಇಲ್ಲಿ.
ಆಗ jansi ಮೆನು ಏನೇನಿರಬೇಕು ಪಲ್ಲವಿ ಅಂದಾಗ ರಾಗಿ ಮುದ್ದೆ ಅಂತ ಹೇಳಿದಾಗ ರಾಗಿ ಮುದ್ದೆನಾ ಏಕೆ ಬರಲ್ವಾ ಅಂದಾಗ jansi ಹಾಂ ಬರುತ್ತೆ ಬರುತ್ತೆ, ಬೇರೆ ಏನು ಮಾಡಬೇಕು ಅಂದಾಗ ಕ್ಯಾರೆಟ್ ಪಲ್ಯ, ಬದನೆಕಾಯಿ ಎಣ್ಗಾಯಿ ಹಾಗೂ ಪಾಯಸ, ತಿಳಿಸಾರು ಹಾಗೆ ತರಕಾರಿ ಸಾರು ಮಾಡಬೇಕು ಅಂತ ಹೇಳ್ತಾಳೆ. ಇದಿಷ್ಟು ಊಟದ ಟೈಮ್ಗೆ ರೆಡಿ ಇರಬೇಕು. ಸಂಗೀತ ನೀನು ಆಚೆ ಹೋಗು, ಇದೆಲ್ಲ ಯಾರ ಹೆಲ್ಪು ಇಲ್ದಲೆ ಇವಳು ಮಾಡಬೇಕು, ಇಲ್ಲ ಅಂದರೆ ಗಂಟು ಮೂಟೆ ಕಟ್ಟಬೇಕು ಅಂತ ಪಲ್ಲವಿ ಹೇಳ್ತಾಳೆ. ಪಲ್ಲವಿ jansi ನಿನಗೆ ಕಷ್ಟ ಕೊಡ್ತೀನಿ, ಆದರೆ ತುಂಬ ಕಷ್ಟ ಕೊಡಲ್ಲ, ತಗೋ ಈ ಚೀಟಿ ಅಂದಾಗ jansi ಇದರಲ್ಲಿ ಬರ್ಕೊಂಬಂದಿದ್ಯಾ ಹೇಗೆ ಹೇಗೆ ಮಾಡಬೇಕು ಅಂತ ಕೇಳಿದಾಗ ಅಲ್ಲ ಏನೇನು ಮಾಡಬೇಕು ಅಂತ ಲೀಸ್ಟ್ ಮಾಡಿದ್ದೀನಿ. ಇದರಲ್ಲಿರೋ ಐಟಮ್ಸ್ನ ಒಂದು ಮಿಸ್ ಮಾಡ್ದಲೆ ಕರೆಕ್ಟಾಗಿ ಮಾಡಬೇಕು, ಇಲ್ಲ ಅಂದರೆ ಗೊತ್ತಲ್ಲ ದೊಡ್ಡಪ್ಪ ಕ್ಯಾಬ್ ಬುಕ್ ಮಾಡ್ತಾರೆ. ನೀನು ಹೇಳಿದ್ದು ನಿಜ ಅನಿತಾ, ಸಂಪತ್ ಕುಮಾರ್ ಸರ್ಗೆ ಇಲ್ಲಿವರೆಗೂ ಏನು ನಡೀತು ಅಂತ ಗೊತ್ತೇ ಇಲ್ಲ. ಅನಿತಾ ಅಷ್ಟೇ ಅಲ್ಲ ಅಮ್ಮ, jansi ಅವರಿಗೆ ಯಾಮಾರಿಸಿದ್ದಾರೆ. ಸತ್ಯನ ಮುಚ್ಚಿಟ್ಟು ಸುಳ್ಳಿನ ಜೊತೆ ಸಂಸಾರ ಮಾಡ್ತಿದ್ದಾಳೆ. ಮಿಥುನ್ ಆದರೆ ಒಂದಲ್ಲ ಒಂದಿನ ಗೊತ್ತಾಗಲೇಬೇಕು ತಾನೆ. ಹೇಗೆ ಆಗ ಹೇಗೆ ಫೇಸ್ ಮಾಡ್ತಾಳೆ. ಅನಿತಾ ಕಾಂಟ್ರಾಕ್ಟ್ ಮದುವೆ ಆಗಿ ಒಂದು ತಿಂಗಳು ಮುಚ್ಚಿಟ್ಟಿದ್ದಾಳೆ. ಈಗ raghu ಮನೆಗೆ ಹೋಗಿದ್ದಾಳೆ. ಸುಳ್ಳನ್ನೇ ಸತ್ಯ ಅಂತ ನಂಬಿಸಿದ್ದಾಳೆ. ಇಷ್ಟೆಲ್ಲ ಮಾಡಿದ್ದಾಳೆ ಅಂದರೆ ನಾವು ತಿಳ್ಕೊಂಡಿರೋಷ್ಟು ಸಾಮಾನ್ಯದಳು ಅಲ್ವೇ ಅಲ್ಲ ಅಣ್ಣ. ಹೌದು ಅನಿತಾ, ಹೇಗಾದರೂ ಮಾಡಿ ಎಲ್ರ ಮನಸ್ಸನ್ನು ಗೆದ್ದು ಎಲ್ರ ಮನಸ್ಸನ್ನು ಗೆದ್ದು ಆಮೇಲೆ ಅವ್ರ ತಾತಂಗೆ ಹೇಳೋಣ ಅಂತ ಪ್ಲ್ಯಾನ್ ಮಾಡಿರ್ಬೋದಲ್ವಾ? ಅದಕ್ಕೆ ನಾವು ಅವಕಾಶ ಕೊಡಬಾರ್ದು ಅಮ್ಮ. ಈಗೇನು ಮಾಡೋಣ ಅನಿ? ಅವಳೊಬ್ಳು ಮೋಸಗಾತಿ, ವಂಚಕಿ. ಅವ್ರ ತಾತಂಗೆ ಅರ್ಥ ಮಾಡಿಸ್ಬೇಕು, ನಮ್ಮ ಜೀವನದಲ್ಲಿ ಆಟ ಆಡ್ತಾ ಇದ್ದಾಳೆ. ಹೀಗೆ ಮಾಡಿದಾಗ ಅವ್ರ ಮೊಮ್ಮಗಳ ಮೇಲೆ ಅವರಿಗೆ ಕೋಪ ಬರುತ್ತೆ. ನೀನು ಹೇಳ್ತಾ ಇರೋದು ಕರೆಕ್ಟ್ ಅನಿ, ಆದರೆ ಈ ವಿಚಾರವಾಗಿ ಈಗಲೇ ದುಡ್ಕೋದು ಬೇಡ. ಇನ್ನೊಂದು ಆರು ದಿನ ವೆಯ್ಟ್ ಮಾಡೋಣ. ಅಷ್ಟರಲ್ಲಿ ಅವರೇನಾದರೂ jansina ಓಡಿಸಿಲ್ಲ ಅಂದರೆ ಕೊನೆಯದಾಗಿ ತಾತನ ಅನ್ನೋ ಅಸ್ತ್ರನ ಬಳಸೋಣ. ಕರೆಕ್ಟ್ ಅಣ್ಣ. ಆ ಅಸ್ತ್ರಕ್ಕೆ jansi ಹೇಗೆ ಒಗ್ಗಲ್ಲ ಅಂತ ನೋಡೇ ಬಿಡೋಣ. jansi ರೀ ಯಜಮಾನ್ರೆ ಅಂದಾಗ ನೋಡಿ ಮೇಡಮ್, ನನ್ನ ಜೊತೆ ಕರೆಕ್ಟಾಗಿ ಮಾತಾಡಾಗಿದ್ರೆ ಮಾತಾಡಿ. ಯಾಕಿಷ್ಟು ಕೋಪ ಯಜಮಾನ್ರೆ? ನೋಡಿ ಮೇಡಮ್, ನಿಮ್ಮ ಜೊತೆ ಮಾತಾಡೋದೇ ತಪ್ಪು, ನಾನು ಇಲ್ಲೇ ಇದ್ದರೆ ತಾನೇ. ರೀ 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 ನಾನು ನಿಮ್ಮನ್ನು ಹೋಗೋದಿಕ್ಕೆ ಬಿಡೋದಿಲ್ಲ. jansi ಹೆಂಡ್ತಿ ಕಷ್ಟದಲ್ಲಿರ್ಬೇಕಾದ್ರೆ ಸಹಾಯ ಮಾಡೋದು ಗಂಡನ ಕರ್ತವ್ಯ ಅಲ್ವಾ raghu? ಹೌದು, ಆದರೆ ನಾನು ನಿಮ್ಮ ಗಂಡ ಅಲ್ವಲ್ಲ? ಹಾಗಾದರೆ ಈ ತಾಳಿ ಕಟ್ಟಿ ಅದನ್ನಿಟ್ಕೊಂಡೇ ಇಷ್ಟು ಕಷ್ಟ ಕೊಟ್ಟಿದ್ದೀರಾ, ನಿಮಗೇನ್ರಿ ಕಷ್ಟ? ನಾನು ಅಡುಗೆ ಮಾಡಬೇಕಂತೆ. ಹಾಂ ಮಾಡಿ, ನನಗೆ ಅಡುಗೆ ಮಾಡೋದಕ್ಕೆ ಬರಲ್ವಲ್ಲ raghu. ಹಾಗಾದರೆ ಅವ್ರು ಕೊಡೋ ಪನಿಷ್ಮೆಂಟ್ನ ಅನುಭವಿಸಿ. ಅವರು ಮಾತು ಮಾತಿಗೂ ಈ ಮನೆ ಸೊಸೆ ಆಗೋದಕ್ಕೆ ಯೋಗ್ಯತೆ ಇಲ್ಲ, ಅರ್ಹತೆ ಇಲ್ಲ ಅಂತಲೇ ಹೇಳ್ತಿರ್ತಾರೆ. ನಾನೇನು ಮಾಡಲಿ? ಅದಕ್ಕೆ ನಾನೇನು ಮಾಡಲಿ? ಹೆಲ್ಪ್ ಮಾಡು raghu. ನಿಮಗೆ ಹೆಲ್ಪ್ ಮಾಡೋದು ಒಂದೇ, ಹಾವಿರೋ ಹುತ್ತಕ್ಕೆ ಕೈ ಹಾಕೋದು ಒಂದೇ. ನಿಮ್ಮ ಸವಾಸ ಬೇಡ ಮೇಡಮ್. ಪ್ಲೀಸ್ raghu, ಹಾಗೆಲ್ಲ ಹೇಳ್ಬೇಡ. ಈ ಸರಿ ಬೇಕಾದ್ರೆ ನಾನು ಮುತ್ತು ಕೊಡ್ತೀನಿ. ರೀ ಯಾರಿಗ್ರಿ ಬೇಕು ನಿಮ್ಮ ಮುತ್ತು? ಹಾಗಾದರೆ ನೀವೇ ಕೊಡ್ತೀರಾ? ನನ್ನ ಹತ್ರ ಇದೆಲ್ಲ.
ಇಟ್ಕೊಬೇಡಿ. ಸುಮ್ಮನೆ ದಾರಿ ಬಿಟ್ಟರೆ ಸರಿ ಇವಾಗ. ನೀನು ಈ ರೀತಿ ಕೈ ಕೊಟ್ಟರೆ ನಾನು ಏನು ಮಾಡಲಿ raghu? ನೋಡಿ ಮೇಡಮ್. ನೋಡಿ ಮೇಡಮ್, ನನಗೂ ಅದಕ್ಕೂ ಸಂಬಂಧ ಇಲ್ಲ. ನೀವು ಈ ಮನೇಲಿರಬೇಕು ಅಂದರೆ ಅವ್ರು ಹೇಳ್ದಂಗೆ ಕೇಳಬೇಕು. ನಿಮಗೆ ಕಷ್ಟ ಆಗುತ್ತಂದರೆ ಹೊರಡ್ತಾ ಇರ್ಬೋದು. jansi, ನಾನು ಈ ಮನೇಲಿರೋದಕ್ಕೆ ಬಂದಿರೋದು, ಹೋಗೋದಿಕ್ಕಲ್ಲ. ನೋಡ್ತಾ ಇರು, ಅಡುಗೆ ಮಾಡಿ ತೋರಿಸ್ತೀನಿ. ಪಲ್ಲವಿ, ಈ ಪ್ಲಾನು ವರ್ಕ್ ಆಗುತ್ತೆ ಅಂತೀಯ? ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ದೊಡ್ಡಪ್ಪ. ಪ್ರಾಕ್ಟೀಸ್ ಇಲ್ಲದೆ ಫೀಲ್ಡಿಗಿಳಿದು ಮ್ಯಾಚ್ ಆಡಿ ಗೆಲ್ಲೋದಿಕ್ಕೆ ಸಾಧ್ಯನಾ? ಹಾಗೆ ಅವಳ ಪರಿಸ್ಥಿತಿನೂ ಇಲ್ಲಿವರೆಗೂ ಅಡುಗೆ ಮನೆಗೆ ಕಾಲಿಟ್ಟಿಲ್ಲ. ಅಟ್ಲೀಸ್ಟ್ ಅದು ಹೇಗಿರುತ್ತೆ ಅಂತಲೂ ನೋಡಿಲ್ಲ ಅವಳು. ಅಂಥದ್ರಲ್ಲಿ ಅಡುಗೆ ಮಾಡೋಕ್ಕೆ ಸಾಧ್ಯನಾ? ಅಲ್ಲ ಪಲ್ಲು, ಇಲ್ಲಿವರೆಗೂ ಹೇಳಿದ ಕೆಲಸನ, ವಹಿಸಿದ ಜವಾಬ್ದಾರಿನ ಅಚ್ಚುಕಟ್ಟಾಗೆ ನಿಭಾಯಿಸಿದ್ದಾಳೆ. ಅಡುಗೆನೂ ಹಾಗೆ ಮಾಡಿಬಿಟ್ರೆ? ಅಮ್ಮ, ಅಡುಗೆ ಮಾಡೋದು ಪೊರ್ಕೆ ಹಿಡ್ಕೊಂಡು ಕಸ ಹೊಡೆದಷ್ಟು ಸುಲಭ ಅಲ್ಲ. ಅಥವಾ ಬೀದಿ ಹೆಂಗಸ್ರ ಜೊತೆ ಜಗಳ ಮಾಡಿ ನೀರು ತಂದಷ್ಟು ಸುಲಭನೂ ಅಲ್ಲ. ಅವಳಿಗೆ ನಿಜವಾದ ಟಾಸ್ಕು ಶುರುವಾಗಿರೋದೇ ಈಗ. ಪಲ್ಲವಿ ಹೇಳ್ತಿರೋದು ಸರಿ ಇದೆ ಮಂಜುಳಾ. ಅಡುಗೆ ಮಾಡೋದು ಅಷ್ಟೊಂದು ಸುಲಭವಾದ ಕೆಲಸ ಅಲ್ಲ. ಬೇರೆ ವಿಚಾರದಲ್ಲಿ ಯಾರನ್ನ ಬೇಕಾದ್ರೂ ಒಪ್ಪಿಸ್ಬೋದು. ಆದರೆ ಅಡುಗೆ ವಿಚಾರದಲ್ಲಿ ಒಬ್ಬರನ್ನ ಒಪ್ಪಿಸೋದು ಅದರಷ್ಟು ಕಷ್ಟಕರ ಕೆಲಸ ಬೇರೇನಿಲ್ಲ. ಮನಸ್ಸಿಲ್ಲದವರಿಗೆ ಮಧುರವೂ ಕಹಿ ಅನ್ನೋ ಹಾಗೆ ಅವಳು ಮಾಡಿರೋ ಅಡುಗೆಯಲ್ಲಿ ಏನೆಲ್ಲ ಕಂಪ್ಲೇಂಟ್ ಇದೆ ಅಂತ ಹುಡ್ಕೋಣ. ಅದನ್ನೆಲ್ಲ ಲೀಸ್ಟ್ ಮಾಡಿ ಇಟ್ಟು ಜೀವನದಲ್ಲಿ ಅಡುಗೆ ಮಾಡೋದು ಅಷ್ಟು ಸುಲಭ ಕೆಲಸವಲ್ಲ ಅನ್ನೋದನ್ನ ತಿಳಿಸ್ಕೊಡೋಣ. ಪಲ್ಲವಿ, ಅದಕ್ಕೆ ದೊಡ್ಡಪ್ಪ ತುಂಬ ತಲೆ ಉಪಯೋಗಿಸಿ ಇವಳಿಗೆ ಈ ಟಾಸ್ಕ್ನ ಕೊಟ್ಟಿರೋದು. ಒಟ್ನಲ್ಲಿ ರುಚಿಯಾಗಿ ಅಡುಗೆ ಮಾಡೋಕ್ಕಾಗದೆ ಹೇಗೆ ಬೇಕೋ ಹಾಗೆ ಮಾಡಾಕ್ತಾಳೆ. ಅದನ್ನು ತಿಂದಮೇಲೆ ಅವಳಿಗೆ ಸರಿಯಾಗಿ ಛೀಮಾರಿ ಹಾಕ್ತೀವಿ. ಬರೀ ಛೀಮಾರಿ ಹಾಕಿದ್ರೆ ಅವಳ ಬಂಡೆ ಜನ್ಮಕ್ಕೆ ನಾಚಿಕೆ ಆಗಲ್ಲ ದೊಡ್ಡಪ್ಪ. ನಮಗೆ ಕಷ್ಟ ಆದರೂ ಪರವಾಗಿಲ್ಲ ದೊಡ್ಡಪ್ಪ, ಡಿಕ್ಷನರಿ ಇಕ್ಕೊಂಡು ಹೊಸ ಹೊಸ ಬೈಗುಳಗಳನ್ನ ಹುಡುಕ್ಬೇಕು. ವಿಧ ವಿಧವಾಗಿ ಬೈಬೇಕು. jansi, ಹೇಳೋದೇನೋ ಹೇಳಿ ಬಂದ್ಬಿಟ್ಟೆ. ಒಟ್ನೊಳಗೆ ಹೇಳ್ದಷ್ಟು ಸುಲಭವಾಗಿ ನನಗೆ ಮಾಡೋಕೆ ಬರಲ್ವಲ್ಲ. ಏನೇನು ಮಾಡಬೇಕು ಅನ್ನೋ ಲೀಸ್ಟು ಮರ್ತೋಗಿದ್ದೀನಿ. ಲೀಸ್ಟ್ ಎಲ್ಲಿಟ್ಟೆ? ಮುದ್ದೆ, ಎಣ್ಣೆಗಾಯಿ, ಅನ್ನ, ರಸಂ, ಕ್ಯಾರೆಟ್ ಪಲ್ಯ, ಕೋಸಂಬರಿ, ಪಾಯಸ. ಅಯ್ಯೋ ದೇವ್ರೇ, ಇದನ್ನೆಲ್ಲ ನಾನು ಹೇಗಪ್ಪ ಮಾಡಲಿ? ಇದರಲ್ಲಿ ಯಾವುದನ್ನ ಮೊದಲು ಮಾಡಬೇಕು, ಯಾವ ತರಕಾರಿ ಕಟ್ ಮಾಡಬೇಕು, ಹೇಗೆ ಮಾಡೋದು ಒಂದು ಗೊತ್ತಾಗ್ತಿಲ್ವೇ? ಒಳ್ಳೆ ಕೆಲಸ ಮಾಡೋದಕ್ಕೂ ಮುಂಚೆ ಬಾಯಿ ಸಿಹಿ ಮಾಡ್ಕೊ ಅಂತಾರೆ. ಅದಕ್ಕೆ ಸ್ವೀಟಿಂದನೇ ಶುರು ಮಾಡಿಬಿಡೋಣ. ಹಾಂ, ಫಸ್ಟು ಪಾಯಸ ಮಾಡ್ತೀನಿ. ಅಯ್ಯೋ, ಪಾಯಸ ಹೇಗೆ ಮಾಡೋದು? ಇದರಲ್ಲಿ ಯಾವ ತರಕಾರಿ ಹಾಕ್ತಾರೆ? ಪಾಯಸ ನೋಡಿದ್ರೆ ವೈಟ್ ಅಲ್ಲ, ಕ್ರೀಮ್ ಇರುತ್ತೆ. ಅಂದರೆ ಈ ತರಕಾರಿನೇ ಹಾಕೋದು ಅಂತ ಮೂಲಂಗಿನ ತಗೊತಾಳೆ. ಹಾಂ, ಇದನ್ನು ಬಿಟ್ಟು ವೈಟು ಇನ್ನೇನೇನಿದೆ ಅಂತ ಸ್ವೀಟಾಗಿರುತ್ತಲ್ವ? ಪಾಯಸ ಅಂದರೆ ಸ್ವೀಟಾಗಿರುತ್ತಲ್ವ? ಶುಗರ್ ಐಟಮ್ ಏನೋ ಸಿಕ್ತು, ಯಾವುದನ್ನು ಎಷ್ಟು ಹಾಕಬೇಕು, ಹೇಗೆ ಮಾಡಬೇಕು ಅನ್ನೋದೇ ಗೊತ್ತಿಲ್ವಲ್ಲ. ಏನು ಮಾಡೋದೀಗ? ಡೌಟ್ ಕೇಳೋಕ್ಕೋದ್ರೆ ಅದಕ್ಕೂ ಬೈತಾರೆ, ಇಲ್ಲ ಮನೆಗೆ ಹೋಗು ಅಂತಾರೆ. ಏನು ಮಾಡೋದೀಗ?
ಹಾಂ, ಎಷ್ಟು ಜನಕ್ಕೆ ಅಡುಗೆ ಮಾಡಬೇಕು ಅಂತ ಕೇಳೋ ನೆಪದಲ್ಲಿ ಹೋಗಿ ಇರೋ ಬರೋ ಡೌಟ್ ಎಲ್ಲ ಕ್ಲಿಯರ್ ಮಾಡ್ಕೊ ಬಂದ್ಬಿಡ್ತೀನಿ. jansi ಎಕ್ಸ್ಕ್ಯೂಸ್ ಮೀ ಅಂದಾಗ ಅಜ್ಜಿ, ಏನೇ ಅಡುಗೆ ಮನೆಗೆ ಹೋಗಿ ಒಂದು ನಿಮಿಷನೂ ಆಗಿಲ್ಲ, ಆಗಲೇ ಹೊರಗಡೆ ಬಂದಿದೆಯಲ್ಲೇ. ಅದು ನನಗೆ ಕೆಲವೊಂದು ಡೌಟ್ಸ್ಗಳಿತ್ತು, ಅದಕ್ಕೆ ಕೇಳೋಣ ಅಂತ ಬಂದೆ, ಕೇಳ್ಬೋದಾ? ಬಂದಾಗಿದೆ ತಾನೇ, ಬಂದಮೇಲೆ ಅದೇನಂತ ಕೇಳ್ಕೊಂಡು ಬೇಗ ಹೋಗಿ ಅಡುಗೆ ಮಾಡು. ಎಷ್ಟು ಜನಕ್ಕೆ ಅಡುಗೆ ಮಾಡಬೇಕು ಅಂತ ಕೇಳಿದಾಗ, ಏಕೆ ನಮ್ಮ ಮನೇಲಿ ಎಷ್ಟು ಜನ ಇದ್ದೀವಿ ಅಂತ ಗೊತ್ತಿಲ್ವಾ? ಹಾಂ ಗೊತ್ತು, ನೈನ್ ಮೆಂಬರ್ಸ್ ಅಂತ ಹೇಳಿದಾಗ raghu ಅವರ ಚಿಕ್ಕಪ್ಪ ಆಗ ಇಬ್ಬರಿಗೆ ಜಾಸ್ತಿ ಅಡುಗೆ ಮಾಡಬೇಕು ಅಂದಾಗ nine plus two eleven members ಸಾಕಾ ಅಂತ ಕೇಳ್ತಾಳೆ. ಆಗ ಪಲ್ಲವಿ, ಸರಿ ಗೊತ್ತಾಯ್ತಲ್ಲ ಹೋಗು ಅಡುಗೆ ಮಾಡು ಅಂತ ಹೇಳ್ತಾಳೆ. ಅದು ನನಗೆ ಇನ್ನೊಂದು ಸ್ವಲ್ಪ ಡೌಟ್ ಇದೆ, ಮುದ್ದೆ ಮೊದಲು ಮಾಡಬೇಕಾ ಉಪ್ಪಿನಕಾಯಿ ಮೊದಲು ಮಾಡಬೇಕಾ ಅಂತ ಕೇಳಿದಾಗ jansi, ನೀನು ಉಪ್ಪಿನಕಾಯಿ ಏನೂ ಮಾಡೋಕ್ಕೆ ಹೋಗಬೇಡ, ಮನೇಲೇ ಇದೆ ಅದನ್ನೇ ತಂದು ಬಡಿಸು. ಮತ್ತು ಮುದ್ದೆಗೆ ಹಿಟ್ಟು ಎಷ್ಟೊತ್ತು ಕಲಸಿಡಬೇಕು? ಮಹಾತಾಯಿ, ಚಪಾತಿಗಷ್ಟೇ ಹಿಟ್ಟು ಕಲಸೋದು, ಮುದ್ದೆಗಲ್ಲ ಅಂದಾಗ jansi, ಯಾರಾದರೂ ಚಪಾತಿ ಕೇಳಿದ್ರೆ ಅಂತ ಈಗಲೇ ಹಿಟ್ಟು ಕಲಸಿಡ್ಬೇಕಲ್ವಾ, ಅದಕ್ಕೆ ಕೇಳಿದೆ ಅಂತ ಹೇಳ್ತಾಳೆ. ಏಯ್, ಮುದ್ದೆ ಮಾಡೋದಕ್ಕೆ ಬರುತ್ತೆ ತಾನೇ, ತಿನ್ನೋದಕ್ಕೆ ಬರಲ್ಲ ಇನ್ನು ಮಾಡೋದಕ್ಕೆ ಎಲ್ಲಿ ಬರುತ್ತೆ ಅಂತ jansi ಮನಸ್ಸಲ್ಲೇ ಅನ್ಕೊಳ್ತಾ ಇರ್ತಾಳೆ. ಪಲ್ಲವಿ, ಏನಂದೆ? ಹಾಂ ಏನೇನಿಲ್ಲ, ಹಾಂ ಮಾಡ್ತೀನಿ ಮಾಡ್ತೀನಿ ಅಂತ. ಅಜ್ಜಿ, ಮುಗೀತಾ ನಿಂದು ಅಂದಾಗ jansi, ಇನ್ನೊಂದು ಸ್ವಲ್ಪ ಚಿಕ್ಕ ಚಿಕ್ಕ ಜ ಡೌಟ್ಸ್ ಇದೆ. jansi, ಅದು ಎಣ್ಣೆಗಾಯಿಗೆ ಎಷ್ಟು ಲೀಟ್ರ್ ಎಣ್ಣೆ ಹಾಕಬೇಕು? ಆಗ ಅಜ್ಜಿ, ಅದು ಸರಿ ನಿನಗೆ ಈ ಡೌಟ್ ಯಾಕೆ ಬಂತು? jansi, ಎಣ್ಣೆಗಾಯಿಗೆ ಎಣ್ಣೆ ಹಾಕ್ತಾರೆ ಅಂತ. ಇನ್ನು ಏನೇನು ಡೌಟ್ಸ್ ಇದೆ ಒಟ್ಟಿಗೆ ಕೇಳಿಬಿಡಮ್ಮ, ಒಟ್ಟಿಗೆ ಹೇಳ್ಬಿಡ್ತೀವಿ ಅಂತ ಹೇಳಿದಾಗ jansi, ಒಗ್ಗರಣೆಗೆ ಸಾಸಿವೆ ಹಾಕಬೇಕು ಅಂತ ಗೊತ್ತು, ಆದರೆ ಎಷ್ಟು ಕೆ ಜಿ ಹಾಕಬೇಕು ಅಂತ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಯಾರಾದರೂ ಕೆ ಜಿಗಟ್ಟಲೆ ಸಾಸಿವೆ ಹಾಕ್ತಾರಾ, ಗ್ರಾಮ್ ಲೆಕ್ಕದಲ್ಲಿ ಹಾಕಬೇಕು ಅಂತ ಹೇಳಿದಾಗ ಆಗ jansi, ಹೌದಾ, ಹಾಗಾದರೆ ಅಕ್ಕಿ ಎಷ್ಟು ಗ್ರಾಮ್ ಹಾಕಬೇಕು ಅಂತ ಕೇಳಿದಾಗ, ಏಯ್ ನಿಂಗೆ ಯಾರಮ್ಮ ಅಡುಗೆ ಕಲಿಸ್ತಾರೋ, ಅಕ್ಕಿನ ಯಾರಾದರೂ ಗ್ರಾಮ್ ಲೆಕ್ಕದಲ್ಲಿ ಹಾಕ್ತಾರಾ? raghu ಅವರ ದೊಡ್ಡಪ್ಪ, ಯಾವತ್ತಾದರೂ ಅಡುಗೆ ಮಾಡಿದ್ಯಾ ಅಂತ ಕೇಳಿದಾಗ, ಅಡುಗೆನಾ, ಅಡುಗೆ ಮಾಡಿಲ್ಲ ನಾನು, ಅಡುಗೆ ಮನೆ ನೋಡ್ತಾ ಇರೋದೇ ಫಸ್ಟ್ ಟೈಮ್ ಅಂತ jansi ಹೇಳ್ತಾಳೆ. ಅಡುಗೆ ಮಾಡಬೇಕಾಗಿರೋದು ನಿನ್ನ ಕೆಲಸ, ಹೋಗು ಅಡುಗೆ ಮಾಡು. ಮಾತೆತ್ತಿದ್ರೆ ನಾನು ಈ ಮನೆ ಸೊಸೆ ಅಂತ ಹೇಳ್ತೀಯಾ, ಹೋಗು ಮೊದಲು ಅದನ್ನು ಪ್ರೂವ್ ಮಾಡು. ಪಲ್ಲವಿ, ಅಡುಗೆ ಮಾಡೋಗೆ, ಅದು ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಎಲ್ಲರಿಗೂ ಸಿಲ್ಲಿ ಡೌಟ್ಸ್ಗಳ್ನ ಕೇಳ್ತಾ ಇದೀಯಾ ಅಂದಾಗ jansi, ಸರಿ ನಾನು ಮಾಡಿಬಿಟ್ಟು ತಂದಾಕ್ತೀನಿ, ತಿಂದ್ಬಿಟ್ಟು ಹೇಳಿ. ಪಲ್ಲವಿ, ಇಂಥ ಡೌಟ್ಗಳ್ನ ಕೇಳೋ ಇವಳು ಅಡುಗೆ ಮಾಡ್ತಾಳೆ ಅನ್ನೋ ಯಾವ ನಂಬಿಕೆನೂ ನನಗಿಲ್ಲ. ಅದೇ ಅಲ್ವಾ ದೊಡ್ಡಪ್ಪ ನಮಗೂ ಬೇಕಾಗಿರೋದು. ಪಲ್ಲವಿ, ಅವಳು ಕೆಟ್ಟದಾಗಿ ಅಡುಗೆ ಮಾಡಬೇಕು, ನಾವೆಲ್ಲರೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಉಗಿದು ಓಡಿಸ್ಬೇಕು. ಪಲ್ಲವಿ, ಇವತ್ತೇ ಅವಳಿಗೆ ಈ ಮನೆಯಲ್ಲಿ ಕೊನೆ ದಿನ.